ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ samajika savalatthu ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಇಂದಿನ samajika savalatthu ಕಾರ್ಯಕ್ರಮದಲ್ಲಿ rudset ಗ್ರಾಮಾಭಿವೃದ್ಧಿ ಹಾಗೂ ಸ್ವಉದ್ಯೋಗ ಸಂಸ್ಥೆಯಲ್ಲಿನ ತರಬೇತಿ ಹಾಗೂ ಸೇವೆಗಳ ಕುರಿತು ಮಾಹಿತಿಯನ್ನು ನೀಡಲು ಮೈಸೂರಿನ rudset ಗ್ರಾಮಾಭಿವೃದ್ಧಿ ಹಾಗೂ ಸ್ವಉದ್ಯೋಗ ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಸರಿತಾ ರವರು ಈ ದಿನದ samajika savalatthu ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಮೇಡಮ್.
ನಮಸ್ಕಾರ ಸರ್, thank you.
Madam, ಬಹಳ ಸಂತೋಷ. ಮೊದಲಿಗೆ ಈ ದಿನದ ನಮ್ಮ samajika savalatthu ಕಾರ್ಯಕ್ರಮದಲ್ಲಿ ತಮ್ಮ rudset ಸಂಸ್ಥೆಯ ಸೇವಾ ಸೌಲಭ್ಯಗಳಾಗಿರ್ಬೋದು, ಅಲ್ಲಿ ಸಿಗ್ತಿರುವಂಥ ತರಬೇತಿಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಳ್ಳಿಕ್ಕೆ ಬಂದಿರೋದು ಬಹಳ ಖುಷಿಯ ವಿಚಾರ ಮೇಡಮ್. ಮೇಡಮ್, ಮೊದಲಿಗೆ ತಮ್ಮ rudset ಗ್ರಾಮಾಭಿವೃದ್ಧಿ ಮತ್ತು ಸ್ವಉದ್ಯೋಗ ಸಂಸ್ಥೆಯ ಕಿರು ಪರಿಚಯವನ್ನು ಮಾಡ್ಕೊಳ್ಳಿ ಮೇಡಮ್.
ಎಲ್ಲರಿಗೂ rudset ಅಂತ ಕೇಳಿದ ತಕ್ಷಣ ಏನಿದು ವರ್ಡು ಈ ಥರ ಇದೆ, ಯಾರಿಗೂ ಅರ್ಥನೇ ಆಗದೆ ಇರ್ಬೋದು. ಈ rudset ಅನ್ನೋ ವರ್ಡು ನಮ್ಮ ಇಂಗ್ಲೀಷ್ ವರ್ಡ್ ಏನಿದೆ, ಆರ್ ಅಂದರೆ rural development and self employment training programme ಅಂತ. ಇದರ ವಿಸ್ತೃತ ರೂಪವನ್ನು ಶಾರ್ಟ್ ಫಾರ್ಮ್ ಆಗಿ ನಾವು rudset ಅಂತ ಕರಿತೀವಿ. ಅದೇ ಕೂಡ Kannada ದಲ್ಲಿ ಪ್ರಚಲಿತವಾಗಿ rudset ಅಂತ ಪ್ರಚಲಿತವಾಗಿದೆ. ಸೊ ಇದನ್ನು Kannada ದಲ್ಲಿ ಗ್ರಾಮಾಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಅಂತ ನಾವು ಕರಿತೀವಿ. ಇದು ಪ್ರಾರಂಭವಾಗಿದ್ದು 1982ರಲ್ಲಿ ಉಜಿರೆ ಎಂಬ ದಕ್ಷಿಣ Kannada ಜಿಲ್ಲೆಯ ಚಿಕ್ಕ ಊರಿನಲ್ಲಿ. ಇದರ ಮೂಲ ಉದ್ದೇಶ ನಿರುದ್ಯೋಗವನ್ನು ತೊಡೆದಾಕುವಂಥದ್ದು. ಅದರ ಜೊತೆಗೆ ಹಲವಾರು ಉದ್ದೇಶಗಳಿದ್ದಾವೆ. ಪ್ರಾರಂಭವಾಗಿದ್ದು 1982ರಲ್ಲಿ ಹಾಗೂ ಇದು ನಮ್ಮ ಮೈಸೂರಿನ rudset ಸಂಸ್ಥೆ ಪ್ರಾರಂಭವಾಗಿದ್ದು 1992ರಲ್ಲಿ. ಇಂದಿಗೆ 32 ವರ್ಷಗಳನ್ನು ಅದು ಪೂರೈಸಿದೆ. ಜೊತೆಗೆ ಈ ಒಂದು ಪ್ರಾರಂಭವಾದ ಒಂದು ಈ rudset ಸಂಸ್ಥೆ ಇಂದು ದೇಶಾದ್ಯಂತ 27 ಶಾಖೆಗಳನ್ನು ಒಂದು ನಮ್ಮ ಕರ್ನಾಟಕದಲ್ಲಿ 7 rudset ಸಂಸ್ಥೆಗಳಿದ್ದಾವೆ ಸರ್.
ಹಾಗಿದ್ರೆ ಮೇಡಮ್, ಈ rudset ಸಂಸ್ಥೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಹಿನ್ನೆಲೆ ಏನು ಮೇಡಮ್?
ಯಾವಾಗಲೂ ಹೇಳ್ತಿರ್ತಾರೆ, ನಾವು ಧರ್ಮಸ್ಥಳಕ್ಕೆ ಭೇಟಿ ನೀಡಿದಾಗ ಶ್ರೀ ಮಂಜುನಾಥೇಶ್ವರ ಸ್ವಾಮಿಯ ದರ್ಶನದ ಜೊತೆಗೆ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿ ಮಾಡೋದು ಕೂಡ ಒಂದು ವಾಡಿಕೆ ಜನಗಳಲ್ಲಿ. ಸೊ ಹಾಗೆ ಅವರು ಭೇಟಿ ಮಾಡಿದಾಗ ಜನಗಳ ಸಂಪರ್ಕದಲ್ಲಿ ಬಂದಾಗ ಅವರು ಪ್ರತಿನಿತ್ಯ ಜನಗಳಿಂದ ಕೇಳಿ ಬರ್ತಾ ಇದ್ದಂತಹ ಒಂದು ಸಮಸ್ಯೆ ಅಂತಂದ್ರೆ ನಿರುದ್ಯೋಗ ಸಮಸ್ಯೆ. ಪ್ರತಿದಿನ ಅವರು ಅಲ್ಲಿ ಬಂದಿದ್ದ ಭಕ್ತಾದಿಗಳಿಂದ ಅವರು ಕೇಳ್ಪಟ್ಟಿರ್ತಾರೆ, ನನ್ನ ತಂದೆಗೊಂದು ಕೆಲಸ ಕೊಡಿಸಿ, ನನ್ನ ಮಗನಿಗೊಂದು, ನನ್ನ ಹೆಂಡತಿಗೊಂದು ಅಂತ. ಸೊ ಈ ನಿರುದ್ಯೋಗ ಸಮಸ್ಯೆಯನ್ನ ತೊಡೆದು ಹಾಕ್ಬೇಕಲ್ಲ ಒಂದು ನಿಟ್ಟಿನಲ್ಲಿ ಅವರು ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ, ನಾನು ದಿನನಿತ್ಯ ಎಲ್ಲರಿಗೂ ಮೀನನ್ನ ಕೊಡ್ಲಿಕ್ಕಾಗೋದಿಲ್ಲ, ಮೀನನ್ನ ಹಿಡಿಯೋದನ್ನೇ ಹೇಳಿಕೊಟ್ಬಿಟ್ರೆ ತಮ್ಮ ಒಂದು ಜೀವನವನ್ನ ತಾವೇ ರೂಪಿಸ್ಕೊಳ್ಬಹುದು ಅಂತ ಯೋಚನೆ ಮಾಡಿ, ಸೊ ಎಲ್ಲರಿಗೂ ನಾನು ಕೆಲಸವನ್ನ ನೀಡಲಿಕ್ಕೆ ಆಗೋದಿಲ್ಲ, ಸೊ ಪ್ರತಿಯೊಬ್ಬರಿಗೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸೊ ಹಾಗಾಗಿ ಅವರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನ ಕೊಟ್ರೆ ತಮ್ಮ ಒಂದು ಉದ್ದಿಮೆಗಳನ್ನ ಪ್ರಾರಂಭ ಮಾಡಿ ತಾವು ಉದ್ಯಮಿಗಳಾಗೋದ್ರ ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ಅವರು ಉದ್ಯೋಗವನ್ನ ನೀಡಬಹುದು.
ಹ್ಮ್. ಹಾಂ. ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ನಿರುದ್ಯೋಗವನ್ನ ಒಂದು ತೊಡೆದು ಹಾಕ್ಬೋದು ಅಂತ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಯನ್ನ ಹುಟ್ಟಾಕ್ತಾರೆ ಸರ್.
ಹ್ಮ್. ಹ್ಮ್. ಅಂದರೆ ಮೂಲ ಗುರಿ ಉದ್ದೇಶ ನೋಡ್ತಂದ್ರೆ ನಿರುದ್ಯೋಗವನ್ನು ಹೋಗಲಾಡಿಸ್ಲಿಕ್ಕೆ ಅವರಿಗೆ ಅಗತ್ಯ ಕೌಶಲ್ಯಗಳ ತರಬೇತಿಯನ್ನು ಕೊಡುವಂಥದ್ದು.
ಹೌದು.
ಹಾಗಿದ್ರೆ ಮೇಡಮ್, ಸಂಸ್ಥೆಯ ಆರಂಭದ ದಿನಗಳಲ್ಲಿ ಯಾವ ರೀತಿಯಾದಂಥ ತರಬೇತಿಗಳನ್ನ ಕೊಡ್ತಾ ಬರ್ತು, ಯಾವ ರೀತಿಯ ಚಟುವಟಿಕೆಗಳನ್ನು ಸಂಸ್ಥೆ ಮಾಡ್ತಾ ಬರ್ತು ಮೇಡಮ್?
ವೀರೇಂದ್ರ ಹೆಗ್ಗಡೆಯವರ ಒಂದು ದೂರದೃಷ್ಟಿತ್ವವನ್ನು ನಾವು ನೋಡೋದಾದ್ರೆ ನಾವು ಹೇಳ್ಬೋದು, ತರಬೇತಿ ಪ್ರಾರಂಭ ಆದಾಗಿಂದಲೂ ಇದು ಒಂದು ಗುರುಕುಲ ಪದ್ಧತಿಯಲ್ಲಿ ಈ ಒಂದು ಸಂಸ್ಥೆ ನಡ್ಕೊಂಡು ಬಂದಿದೆ.
ಹ್ಮ್.
ಅಂದ್ರೆ ಇಲ್ಲಿ ನಡೆಯುವಂತಹ ಎಲ್ಲಾ ತರಬೇತಿಗಳು ವಸತಿಯುಕ್ತವಾಗಿ ಅಲ್ಲೇ ಉಳಿದು ಕಲಿಯುವಂಥದ್ದು.
ಹ್ಮ್.
ಸೊ ಹಿಂದಿನ ದಿನಗಳಲ್ಲಿ ನಾವು ಕೇಳಿರ್ಬೋದು, ಗುರುಕುಲ ಪದ್ಧತಿ ಅಂದ್ರೆ ಅವರು ಒಂದು ಸಲ ಗುರುಕುಲಕ್ಕೆ ಹೋದ್ರೆ ತಮ್ಮ ವಿದ್ಯೆಯನ್ನ ಪೂರ್ಣಗೊಳಿಸಿ ತಮ್ಮ ಕೆಲಸವನ್ನ ತಾವೇ ಮಾಡ್ಕೊಳ್ಳುವಂತಹ ಒಂದು ಅದನ್ನು ಕಲ್ತ್ಕೊಂಡು ಅವರು ತಮ್ಮ ಮನೆಗಳಿಗೆ ವಾಪಸ್ ಆಗ್ತಿದ್ರು.
ಹ್ಮ್. ಹ್ಮ್.
ಸೊ ಇದು ಕೂಡ ಅದೇ ಒಂದು ಉದ್ದೇಶದಿಂದ ಪ್ರಾರಂಭವಾಗಿರುವಂತಹ ಒಂದು ಸಂಸ್ಥೆ.
ಹ್ಮ್.
ಒಂದ್ಸಲಿ ಇವರು ಇಲ್ಲಿಗೆ ಬಂತು ಅಂತ ಅಂದ್ರೆ ಅವರು ಬೆಳಿಗ್ಗೆ ಯೋಗಾಭ್ಯಾಸದಿಂದ ಹಿಡಿದು ಶ್ರಮದಾನ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಇಲ್ಲಿ ಗುರುಕುಲ ಪದ್ಧತಿಯಲ್ಲಿ ಪ್ರಾರಂಭ ಮಾಡಿ ಅವರು ತರಬೇತಿಯನ್ನ ಪಡ್ಕೊಳ್ಬೇಕಾಗುತ್ತೆ ಸರ್.
ಹ್ಮ್. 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 ಹಾಗಿದ್ರೆ ಮೇಡಮ್, ಪ್ರಸ್ತುತ ತಮ್ಮ rudset ಸಂಸ್ಥೆಯಲ್ಲಿ ನೀಡ್ತಾ ಇರುವಂಥ ತರಬೇತಿಗಳ ಕುರಿತು ಅದರ ವಿವರವನ್ನು ತಿಳಿಸ್ಕೊಡಿ ಮೇಡಮ್.
ಪ್ರಸ್ತುತವಾಗಿ ಇವಾಗ ನಮ್ಮಲ್ಲಿ ಇವಾಗ 3 ತರಬೇತಿಗಳು ನಡೀತಾ ಇದ್ದಾವೆ.
ಹ್ಮ್.
ಮೊದಲನೆಯದಾಗಿ ಬ್ಯೂಟಿ ಪಾರ್ಲರ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ, ಎರಡನೇದು ಬಂದು ವಸ್ತ್ರಕಲಾ ಚಿತ್ರಕಲಾ ಉದ್ಯಮಿ ಅಂತ ಹೇಳಿಬಿಟ್ಟು, ಸೊ ಅಂದರೆ ಎಂಬ್ರಾಯ್ಡ್ರಿ, ಆರಿ ವರ್ಕ್, ಏನು ಇವತ್ತಿನ ದಿನ ನಾವು ಬ್ಲೌಸ್ ಡಿಸೈನ್ಗಳೆಲ್ಲ ನೋಡ್ತಾ ಇದ್ದೀವಿ ಅದು.
ಹ್ಮ್. ಹ್ಮ್.
ಮತ್ತು ಮೂರನೇದು ಬಂದು CCTV installation and repair work ಅಂತ ಹೇಳಿ.
ಹ್ಮ್.
ಈ 3 ಕಾರ್ಯಕ್ರಮಗಳು ಸದ್ಯಕ್ಕೆ ಇವಾಗ ನಮ್ಮ ಸಂಸ್ಥೆಯಲ್ಲಿ ನಡೀತಾ ಇದ್ದಾವೆ.
ಹ್ಮ್.
ತರಬೇತಿಗಳು ಬೇರೆ ಬೇರೆ ಒಂದು ತರಬೇತಿಯ ಒಂದು ಆಧಾರದ ಮೇಲೆ ನಾವು ಚೇಂಜ್ ಮಾಡ್ತೀವಿ. ಇವಾಗ ಏನು ಬ್ಯೂಟಿ ಪಾರ್ಲರ್ ಮ್ಯಾನೇಜ್ಮೆಂಟ್ ನಡೀತಾ ಇದೆ ಅದು 30 ದಿನಗಳ ಒಂದು ಕಾರ್ಯಕ್ರಮ ಆಗಿದೆ.
ಹ್ಮ್.
ಅದೇ ಎಂಬ್ರಾಯ್ಡ್ರಿದು ಬಂದು 30 ದಿನಗಳ ಕಾರ್ಯಕ್ರಮ, CCTV installation ಬಂದು 13 ದಿನಗಳ ಕಾರ್ಯಕ್ರಮ. ಈ 3 ತರಬೇತಿಗಳು ಆಲ್ರೆಡಿ ಪ್ರಾರಂಭವಾಗಿದ್ದಾವೆ.
ಹ್ಮ್.
ಮುಂದಿನ ವಾರದಿಂದ ನಾವು ಫೋಟೋಗ್ರಫಿ, ವಿಡಿಯೋಗ್ರಫಿ ಅನ್ನೋ ಒಂದು ತರಬೇತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹ್ಮ್.
ತದನಂತರ ಟೂ ವೀಲರ್ ರಿಪೇರಿ, ದ್ವಿಚಕ್ರ ವಾಹನಗಳ ರಿಪೇರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಾದಮೇಲೆ ಮೋಟಾರ್ ರಿವೈಂಡಿಂಗ್ ಅನ್ನೋ ಒಂದು ತರಬೇತಿಗಳನ್ನ ಈ ತಿಂಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್.
ಹ್ಮ್. ಹ್ಮ್. ಜೊತೆಗೆ ಮೇಡಮ್, ಈ ತರಬೇತಿಗಳ ಜೊತೆಗೆ ವಿಶೇಷವಾಗಿ ಯಾವ್ಯಾವ ರೀತಿಯ ತರಬೇತಿಗಳನ್ನು ನೀಡ್ತಾ ಅವರ ನಿರುದ್ಯೋಗ ಸಮಸ್ಯೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಅವರ ಕೌಶಲ್ಯವನ್ನು ಹೆಚ್ಚಿಸಲಾ ಬರ್ತಾ ಇದೆ ಮೇಡಮ್?
ನಮ್ಮ ಸಂಸ್ಥೆಯಲ್ಲಿ ನೀಡುವಂತಹ ತರಬೇತಿಗಳನ್ನ ನಾವು 4 ವಿಧಗಳಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀವಿ.
ಹ್ಮ್.
ಮೊದಲನೇದು ಬಂದು ಕೃಷಿ, ಕೃಷಿಯೇತರ ಚಟುವಟಿಕೆಗಳು ಅಂತ ಹೇಳಿ ಒಂದು ತರಬೇತಿಯನ್ನು ಕೊಡ್ತೀವಿ.
ಹ್ಮ್.
ಇದ್ರ ಕೆಳಗಡೆ ನಾವು ಹೈನುಗಾರಿಕೆ, ಎರೆಗೊಬ್ಬರ ತಯಾರಿಕೆ, ಕುರಿ ಮತ್ತು ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಬಗ್ಗೆ ಆಗಿರ್ಬೋದು, ಅಣಬೆ ಬೇಸಾಯ, ಇವೆಲ್ಲವನ್ನು ನಾವು ತೋಟಗಾರಿಕೆ ಬಗ್ಗೆ, ಇವೆಲ್ಲವನ್ನು ನಾವು ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ.
ಹ್ಮ್. ಹ್ಮ್. ಹಾಂ.
ಎರಡನೇದು ಬಂದು ನಾವು ಉತ್ಪಾದನಾ ಆಧಾರಿತ ಪೂರಕವಾಗಿ ಇರುವಂತಹ ತರಬೇತಿಗಳು. ಅಂದರೆ ನಾವು ಒಂದು ತರಬೇತಿ ಕೊಟ್ಟಾದ್ಮೇಲೆ ಯಾವುದೋ ಒಂದು ಪ್ರಾಡಕ್ಟ್ ಅಲ್ಲಿಂದ ಆಚೆ ಬರ್ತಿದೆ, ಲೈಕ್ ಟೈಲರಿಂಗ್ ಆಗಿರ್ಬೋದು, ಅಥವಾ ಮೃದುವಾದ ಗೊಂಬೆಗಳನ್ನ ತಯಾರಿಕೆ ಮಾಡುವಂಥದ್ದು, ಮೇಣದ ಬತ್ತಿ ತಯಾರಿಕೆ ಮಾಡುವಂಥದ್ದು, ಅಗರಬತ್ತಿ ತಯಾರಿಕೆ ಮಾಡೋದು, ಹೀಗೆ ಹಲವು ಮುಂತಾದ ಒಂದು ಉತ್ಪನ್ನಾಧಾರಿತ ಪೂರಕವಾಗಿರುವಂತಹ ತರಬೇತಿಗಳು.
ಹಾಂ.
ಇನ್ನು ಸೇವಾಧಾರಿತ ತರಬೇತಿಗಳು ಅಂತ ಬಂದರೆ ನಾವು ಸರ್ವಿಸ್ ಕೊಡುವಂಥದ್ದು.
ಹ್ಮ್.
ಈಗ ಬ್ಯೂಟಿ ಪಾರ್ಲರ್ ಸರ್ವಿಸ್ ಕೊಡ್ತಾ ಇದ್ದೀವಿ, ಟೂ ವೀಲರ್ ರಿಪೇರಿ, ಅದು ಎಲ್ಲ, ಇವೆಲ್ಲ ಅಂದರೆ ಸೇವೆಗಳನ್ನ ಒದಗಿಸುವಂಥದ್ದು, ಮೊಬೈಲ್ ರಿಪೇರಿ ಆಗಿರಬಹುದು.
ಹೌದು.
ಈ ಥರ ಹಲವಾರು ತರಬೇತಿಗಳು ನಾವು ಸೇವಾಧಾರಿತದಲ್ಲಿ ಕೊಡ್ತಾ ಇದ್ದೀವಿ.
ಹ್ಮ್.
ಇನ್ನು ನಾಲ್ಕನೇದು ಬಂದು ಉದ್ಯಮಶೀಲತಾ ತರಬೇತಿ ಅಂತ ಹೇಳಿ.
ಹ್ಮ್.
ಅಂದರೆ ನಾವು ಎಲ್ಲ ಕಡೆ ನೋಡಿರ್ಬೋದು, ಯಾವುದೇ ಒಂದು ತರಬೇತಿ ಸಂಸ್ಥೆಗೆ ಹೋದರೆ ನಿಮಗೆ ಪರ್ಟಿಕ್ಯುಲರ್ ಸ್ಕಿಲ್, ಯಾವ ಒಂದು ಸ್ಕಿಲ್ ಬೇಕು ಅದನ್ನು ಕಲಿಸ್ಕೊಡ್ತಾರೆ.
ಸ್ಕಿಲ್ಲು.
ಆದರೆ ಒಬ್ಬ ಉದ್ಯಮಿಯಾಗಿ ಬೆಳಿಬೇಕು ಅಂತಂದರೆ ಅವನ ಕಮ್ಯುನಿಕೇಷನ್, ಅಂದರೆ ಅವನ ಸಂವಹನ ಹೇಗೆ ಮಾಡಬೇಕು ಗ್ರಾಹಕರ ಜೊತೆಗೆ, ಟೈಮ್ಲಿ ಸರಿಯಾಗಿ ಸರ್ವಿಸನ್ನು ಹೇಗೆ ಕೊಡಬೇಕು, ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡು ಉದ್ಯಮಿಯಲ್ಲಿ ಬೇಗ ಮುಂದೆ ಹೇಗೆ ಬರಬೇಕು, ಸಮಸ್ಯೆಗಳು ಎದುರಾಗೋದನ್ನು ಹೇಗೆ ಎದುರಿಸಬೇಕು, ಈ ಥರ ಒಂದು ಒಬ್ಬ ಉದ್ಯಮಿ ಆಗಬೇಕು ಅಂತ ಅಂದಾಗ ಅವನು ಎದುರಿಸಬೇಕಾಗಿರುವಂಥ ಹಲವಾರು ಸವಾಲುಗಳನ್ನು ಅಥವಾ ಉದ್ಯಮಿಯಾಗಿ ಯಶಸ್ವಿ ಆಗಬೇಕು ಅಂದರೆ ಅವನಲ್ಲಿ ಏನೆಲ್ಲ ಗುಣಗಳನ್ನ ಅವನು ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ತರಬೇತಿಯನ್ನು ನಾವು ಉದ್ಯಮಶೀಲತಾ ತರಬೇತಿ ಅಂತೀವಿ.
ಹ್ಮ್. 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 ಹ್ಮ್.
ಸೊ ಅವ್ರು ಯಾವುದೇ ಒಂದು ಈ ಸ್ಕಿಲ್ ತರಬೇತಿಯಕ್ಕೆ ಬಂದರೆ, ಲೈಕ್ ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಆ ತರಬೇತಿಗಳ ಜೊತೆಗೆ ಉದ್ಯಮಶೀಲತಾ ತರಬೇತಿಯು ಕೂಡ ನಾವು ಹೇಳ್ಕೊಡ್ತೀವಿ ಸರ್.
ಹ್ಮ್.
ಹಾಗಾಗಿ ನಮ್ಮ ಸಂಸ್ಥೆ rudset ಸಂಸ್ಥೆ ಪ್ರತಿಯೊಂದು ಬೇರೆ ತರಬೇತಿಗೆ ಸಂಸ್ಥೆ ಹೋಲಿಸಿದ್ರೆ ವಿಶಿಷ್ಟವಾಗಿದೆ ಮತ್ತು ಗುರುತಿಸ್ಕೊಂಡಿದೆ.
ಹ್ಮ್.
ಎಲ್ಲ ಬೇರೆ ತರಬೇತಿ ಸಂಸ್ಥೆಗಳ ಮಧ್ಯೆ ನಮ್ಮ rudset ಸಂಸ್ಥೆ ಗುರುತಿಸ್ಕೊಂಡಿದೆ ಅಂತ ನಾವು ಹೇಳ್ಬೋದು.
ಹ್ಮ್. ಮೇಡಮ್, ಹಾಗಿದ್ರೆ ಈ ನಾಲ್ಕು ವಿಭಾಗಗಳನ್ನು ಮಾಡಿಕೊಂಡು ಈ ರೀತಿಯ ತರಬೇತಿಗಳನ್ನು ಕೊಡಲಾಗ್ತಿದೆಯಲ್ಲ, ಈ ತರಬೇತಿಗಳನ್ನು ಪಡ್ಕೊಳ್ಳಿಕ್ಕೆ ಅಥವಾ ಆ ತರಬೇತಿಯನ್ನು ಕೊಡಲಿಕ್ಕೆ ಅದಕ್ಕೆ ಸೂಕ್ತ ಅಭ್ಯರ್ಥಿಗಳ ಆಯ್ಕೆಯ ಪ್ರಕ್ರಿಯೆ ಹೇಗಿರುತ್ತೆ ಮೇಡಮ್? ವಿಶೇಷವಾಗಿ ಏನೆಲ್ಲ ಮಾನದಂಡಗಳನ್ನು ಅನುಸರಿಸಲಾಗುತ್ತೆ?
ನಮ್ಮ ಸಂಸ್ಥೆಯಲ್ಲಿ ತರಬೇತಿ ತಡ್ಕೋಬೇಕಂದ್ರೆ ಯಾರು ಬೇಕಾದರೂ ಬಂದು ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡ್ಕೊಳ್ಬೋದು.
ಹ್ಮ್.
ಆದರೆ ಮಾನದಂಡಗಳು ಅಂತ ಬಂದಾಗ ಅವರಿಗೆ ವಯಸ್ಸು 18 ವರ್ಷ ಆಗಿರಬೇಕು, 45 ವರ್ಷದ ಒಳಗಿರಬೇಕು, ಅದು ವಯಸ್ಸಿನ ವಯೋಮಿತಿ.
ಹ್ಮ್. ಹ್ಮ್. ಹ್ಮ್.
ಎರಡನೇದು ಬಂದು ಅವರಿಗೆ ಉದ್ಯಮವನ್ನು ಪ್ರಾರಂಭ ಮಾಡಲು ಆಸಕ್ತಿ ಇರಬೇಕು.
ಹಾಂ.
ಮೂರನೇದು ಬಂದು ಅವರು ಯಾವ ಪ್ರದೇಶದಲ್ಲಿ ತರಬೇತಿ ತಗೊಳ್ತಿದ್ದಾರೆ ಆವಾಗ ಆ ಸ್ಥಳೀಯ ಭಾಷೆ ಅವರಿಗೆ ಗೊತ್ತಿರಬೇಕು.
ಹ್ಮ್.
ಈಗ ಮೈಸೂರಿನಲ್ಲಿ ಆದರೆ Kannada ಓದು ಬರೆಯಲು ಗೊತ್ತಿರಬೇಕು.
ಗೊತ್ತಿರಬೇಕು. ಹ್ಮ್.
ಇವು ಮೂರನೇ ನಾವು ಇರುವಂತಹ ಮಾನದಂಡಗಳು.
ಹ್ಮ್.
ಆದರೆ ಗ್ರಾಮೀಣ ಪ್ರದೇಶದವರಿಗೆ ಮತ್ತು ಬಡತನ ರೇಖೆಗಿಂತ ಕೆಳಗಿರುವಂತಹ ಒಂದು ಕುಟುಂಬದವರಿಗೆ ಮೊದಲಿನ ಪ್ರಾಶಸ್ತ್ಯ ನಾವು ನೀಡ್ತೀವಿ.
ಹಾಂ.
ಇಷ್ಟು ಒಂದು ಮಾನದಂಡಗಳು ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನು ತೊಡ್ಕೊಳ್ಬೇಕಂತಂದ್ರೆ. ಅದು ಬಿಟ್ಟು ಇನ್ನು ಯಾವುದೇ ರೀತಿಯಾದಂಥ ಒಂದು ಮಾನದಂಡಗಳಿಲ್ಲ.
ಹಾಂ.
ಯಾರು ಬೇಕಾದರೂ ಬಂದು ತರಬೇತಿಯನ್ನು ಕಲ್ತ್ಕೊಂಡು ಹೋಗಿ,
ಆಯ್ಕೆಯ ಪ್ರಕ್ರಿಯೆ ಹೇಗಿರುತ್ತೆ ಮೇಡಮ್ ಅಭ್ಯರ್ಥಿಗಳದ್ದು?
ಯಾರು ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು.
ಹ್ಮ್.
ಅಲ್ಲಿಗೆ ಬಂದು ಅಪ್ಲಿಕೇಶನ್ಸ್ ಹಾಕ್ಬೋದು, ಅಥವಾ ನಾವು ಕೊಡುವಂಥ ಇವಾಗ QR code ಇದೆ, ವೆಬ್ಸೈಟ್ ಡೆವಲಪ್ ಆಗಿದೆ, ಆನ್ಲೈನಲ್ಲಿ ಕೂಡ ಅವರು ಅಪ್ಲಿಕೇಶನ್ಸ್ಗಳನ್ನ ಹಾಕ್ಬೋದು.
ಹಾಂ. ಹಾಂ. ಹ್ಮ್.
ಸೊ ಅವರು 18 ವರ್ಷ ನಾನು ಏನು ಈ ಮಾನದಂಡಗಳು ಹೇಳಿದೆ ಅದರಲ್ಲಿ ಅವ್ರು ಇದ್ದಾರೆ ಅಂತಂದರೆ ನಾವೇ ಸಂಸ್ಥೆ ಕಡೆಯಿಂದ ನಾವು ಅವರಿಗೆ ಕಾಲ್ ಮಾಡಿ ಇಂಥ ದಿನದಿಂದ ಇಂಥ ಒಂದು ತರಬೇತಿ ಪ್ರಾರಂಭ ಆಗ್ತಿದೆ, ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಆ ತರಬೇತಿಗೆ ಬಂದು ನೀವು ಭಾಗವಹಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅಪ್ಲಿಕೇಶನ್ಸ್ನ ಜನಗಳು ತುಂಬ ಜಾಸ್ತಿ ಇದ್ದರೆ 60-100, ಬಟ್ ನಮ್ಮ ಸಂಸ್ಥೆಯಲ್ಲಿ ಒಂದು ತರಬೇತಿಗೆ ಕೇವಲ 35 ಜನಗಳನ್ನ ಮಾತ್ರ ಗರಿಷ್ಠ ಮಿತಿ ಇರುತ್ತೆ.
ಒಂದು ತರಬೇತಿಗೆ.
ಅದಕ್ಕೆ ಒಂದು ತರಬೇತಿಗೆ.
ಹಾಂ.
ಅದಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ಸ್ಗಳು ಬಂದಿದ್ದಂತಲ್ಲಿ ನಾವು ಅವರಿಗೆ ಇಂಟರ್ವ್ಯೂ ಮೂಲಕ ಅವ್ರನ್ನ ಆಯ್ಕೆ ಮಾಡ್ಕೊಳ್ತೀವಿ ಸರ್.
ಹ್ಮ್. ಹ್ಮ್. ಹ್ಮ್.
ಮೇಡಮ್, ಹಾಗೆಯೇ ಈಗ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ತರಬೇತಿ ಶುರುವಾದಾಗಲಿಂದ ತರಬೇತಿಯ ಮುಗಿಯುವ ತನಕ ಯಾವ ರೀತಿಯಾದಂಥ ಕಾರ್ಯಚಟುವಟಿಕೆ ಅಥವಾ ಯಾವ ರೀತಿ ಅವರನ್ನು ಈ ತರಬೇತಿಯಲ್ಲಿ ಬಳಸ್ಕೊಳ್ಳಲಾಗುತ್ತೆ ಮೇಡಮ್?
ನಾ ಆಗಲೇ ಹೇಳ್ದಂಗೆ ನಮ್ಮ ತರಬೇತಿ ಒಂದು ಗುರುಕುಲ ಪದ್ಧತಿಯಲ್ಲಿ ನಾವು ಫಾಲೋ ಮಾಡ್ತಾ ಇರ್ತದ್ದು. ಅವರು ಒಂದು ಸಲ ನಮ್ಮ ತರಬೇತಿ ಸಂಸ್ಥೆಗೆ ಅವರು ಬಂದಿದ್ದಾರೆ ಅಂದರೆ ವಸತಿಯುಕ್ತವಾಗಿರೋದ್ರಿಂದ ಅವರು ಅಲ್ಲೇ ಉಳ್ಕೊಳ್ಬೇಕು. ಅವರಿಗೆ ಮಾರ್ನಿಂಗ್ ಯೋಗಾಭ್ಯಾಸದಿಂದ ಹಿಡಿದು ನಂತರ ಶ್ರಮದಾನ, ನಂತರ ಅವರಿಗೆ ಬೆಳಗಿನ ತಿಂಡಿಯನ್ನು ಒದಗಿಸಲಾಗುತ್ತದೆ. 9:30ಗೆ ಅವರಿಗೆ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಮತ್ತು ಮಧ್ಯಾಹ್ನ 11 ಗಂಟೆಗೆ ಅವರಿಗೆ ಒಂದು ಟೀನ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ ಊಟ, ಮತ್ತು ಸಂಜೆ ಈವ್ನಿಂಗ್ ಅವರಿಗೆ ಒಂದು ಟೀ ಜೊತೆಗೆ ಸ್ನ್ಯಾಕ್ಸ್ ಅದು ಒಂದು ಪ್ರೊವೈಡ್ ಮಾಡ್ತೀವಿ. ಮತ್ತು ರಾತ್ರಿ ಊಟ, ಇಷ್ಟು ನಾವು ಅವರಿಗೆ ನೀಡುವಂಥದ್ದು. ಅದರ ಜೊತೆಗೆ ವಸತಿಯುಕ್ತವಾಗಿ ನಾವು ಮಾಡೋದ್ರಿಂದ ಅವರಿಗೆ ಹೆಚ್ಚು ಕಲಿಕೆಗೆ ಸಮಯ ಸಿಗುತ್ತೆ.
ಹೌದು.
ರಾತ್ರಿ ಊಟ ಆದ್ಮೇಲೂ ಕೂಡ ಅವರು ಅಲ್ಲೇ ಪ್ರಾಯೋಗಿಕವಾಗಿ ಕಲ್ತಿಲ್ಲದವರು ಕಲೀಲಿಕ್ಕೆ, ಅಭ್ಯಾಸ ಮಾಡಲಿಕ್ಕೆ ಅವರಿಗೆ ನಾವು ರಾತ್ರಿ 10 ಗಂಟೆ 11 ಗಂಟೆವರೆಗೂ ಅವರುಗಳಿಗೆ ನಾವು ಅವಕಾಶ ಮಾಡಿಕೊಳ್ತೀವಿ. ಮತ್ತು ತರಬೇತಿಯನ್ನು ಕೊಡಲಿಕ್ಕೆ ಬಂದಿರುವಂತಹ ತರಬೇತಿದಾರರು ಕೂಡ ವಸತಿಯುಕ್ತವಾಗಿ ಅಲ್ಲೇ ಉಳ್ಕೊಳ್ಳೋದ್ರಿಂದ ಅವರಿಗೆ ಸಾಕಷ್ಟು ವಿಷಯ ಯಾರು ತಿಳ್ಕೊಳ್ಳೋಕ್ಕಾಗಿಲ್ಲ ತರಗತಿ ಅವಧಿಯಲ್ಲಿ ಮತ್ತೆ ಕೂಡ ಅವರ ಒಂದು ತರಬೇತಿದಾರರ ಉಪಸ್ಥಿತಿ ಇರುತ್ತೆ. ಅವ್ರ ಹತ್ರ ಕೇಳಿ ತಿಳ್ಕೊಂಡು ಅಭ್ಯಾಸ ಮಾಡಲಿಕ್ಕೆ ಅವರಿಗೆ ಸಾಕಷ್ಟು ಸಮಯ ದೊರಕುತ್ತೆ. ಸೊ ನಮ್ಮ ಒಂದು ಯಾವುದೇ ಒಂದು ಸಂಸ್ಥೆಗಳು very short duration but intensive course ಅಂತ ನಾವು ಹೇಳ್ತೀವಿ. ಅಂದರೆ ತುಂಬ ಅಲ್ಪಾವಧಿಯಲ್ಲಿ ಅವರಿಗೆ ಸಾಕಷ್ಟು ವಿಷಯಗಳನ್ನು ಮುಟ್ಟಿಸುವಂಥದ್ದು ನಮ್ಮ ಸಂಸ್ಥೆಯ ವಿಶಿಷ್ಟ.
ಮೇಡಮ್, ಈಗ ತಾವು ಹೇಳಿದ್ರಿ ಆ ತರಬೇತಿಯನ್ನು ಕೊಡೋದ್ರ ಜೊತೆಗೆ ಅವರಿಗೆ ಊಟ, ವಸತಿ ಪ್ರತಿಯೊಂದನ್ನು ಕೂಡ ಅಲ್ಲೇ ವ್ಯವಸ್ಥೆಯನ್ನು ಮಾಡಲಾಗುತ್ತೆ ಮೇಡಮ್. ಅಂದ್ರೆ ಖರ್ಚನ್ನು ಯಾವ ರೀತಿ ಭರಿಸಲಾಗುತ್ತೆ ಮೇಡಮ್, ಅಥವಾ ಅಭ್ಯರ್ಥಿಗಳು ಅದನ್ನು ಕಟ್ಟಬೇಕಾಗುತ್ತಾ?
ಇಲ್ಲ, ನಮ್ಮಲ್ಲಿ ನೀಡುವಂತಹ ಎಲ್ಲ ತರಬೇತಿಗಳು ಸಂಪೂರ್ಣವಾಗಿ ಜನಗಳಿಗೆ ಉಚಿತವಾಗಿರುತ್ತೆ.
ಹಾಂ.
ಆದರೆ ಈ ಒಂದು ಖರ್ಚನ್ನು ಫಸ್ಟು ಸಂಸ್ಥೆ ಉದಯವಾದಾಗ ಈ ಒಂದು ಸಂಸ್ಥೆ ಪ್ರಾರಂಭವಾಗಿದ್ದು SDME trust, Canara bank ಮತ್ತು ಸಿಂಡಿಕೇಟ್ ಬ್ಯಾಂಕ್ ಅವರ ಸಹ ಪ್ರಾಯೋಜಕತ್ವದಲ್ಲಿ ಪ್ರಾರಂಭವಾಗಿದ್ದು, ಈ ಒಂದು ಸಂಸ್ಥೆಯ ಖರ್ಚು ವೆಚ್ಚಗಳನ್ನು ಈ ಮೂರೂ ಒಂದು ಎರಡು ಬ್ಯಾಂಕ್ ಮತ್ತು SDME trust ಕೂಡ ಭರಿಸ್ತಾ ಇರ್ತವೆ 20-40-40 ಒಂದು ರೇಷಿಯೋದಲ್ಲಿ.
ಹ್ಮ್. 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 ಹಾಂ.
ತದನಂತರ ಇವಾಗ ಅದು MORD ಇಂದ ಟೇಕಪ್ ಆಗಿದೆ. ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯ ಕೇಂದ್ರ ಸರ್ಕಾರದಿಂದ ಅದು ಟೇಕಪ್ ಆಗಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯ ಕೆಲವೊಂದು ಖರ್ಚು ವೆಚ್ಚಗಳನ್ನು ಕೂಡ ನಾವು MORD ಇಂದ ಕೂಡ ನಮಗೆ ಪಡ್ಕೊಳ್ತಾ ಇದ್ದೀವಿ ಸರ್.
ಹ್ಮ್. ಹಾಂ. ಹ್ಮ್. ಹ್ಮ್. ಅಂದರೆ ತರಬೇತಿಗೆ ಸೇರಿದಾಗ್ಲಿಂದ ತರಬೇತಿಯಿಂದ ಹೊರಗೆ ಬರೋ ತನಕ ಪ್ರತಿಯೊಂದು ಕೂಡ ಉಚಿತವಾಗಿ ಅಭ್ಯರ್ಥಿಗಳಿಗೆ ಕೊಡಲಾಗುತ್ತೆ.
ಉಚಿತವಾಗಿ, ಪ್ರತಿಯೊಂದು ಉಚಿತವಾಗಿ ಬರಬೇಕು, ಕಲಿಬೇಕು, ಹೋಗಬೇಕು, ಅವರು ತಮ್ಮ ಸ್ವಾವಲಂಬ ಒಂದು ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋದೇ ಈ ಒಂದು ಸಂಸ್ಥೆಯ ಉದ್ದೇಶ.
ಹ್ಮ್. ಹೌದು. ಮೇಡಮ್, ಅದೇ ರೀತಿ ಕೆಲವೊಂದು ಆ ತರಬೇತಿಗಳನ್ನು ಪಡ್ಕೊಳ್ಳಿಕ್ಕೆ ಶಿಕ್ಷಣದ ಅವಶ್ಯಕತೆ ಇರುತ್ತೆ. ಇನ್ನು ಕೆಲವು ತರಬೇತಿಗಳಿಗೆ ಶಿಕ್ಷಣವನ್ನು ಪಡೆದೇ ಇದ್ದರೂ ಆ ತರಬೇತಿಗಳನ್ನ ಅವ್ರು ಪಡ್ಕೊಂಡು ಸ್ವಉದ್ಯೋಗನ ಮಾಡ್ಬೋದು. ಈ ರೀತಿಯ ಶಿಕ್ಷಣ ಮತ್ತು ಶಿಕ್ಷಣವಲ್ಲದ ತರಬೇತಿಗಳು ಯಾವ ರೀತಿ ಇದೆಯಾ ಮೇಡಮ್ ತಮ್ಮ ಕೇಂದ್ರದಲ್ಲಿ?
ನಮ್ಮ ಒಂದು ಸಂಸ್ಥೆಗೆ ಬರಬೇಕು ಅಂತಂದ್ರೆ ಅವರಿಗೆ ವಿದ್ಯಾರ್ಹತೆ ಯಾವುದೇ ರೀತಿಯ ನಾವು ಮಾನದಂಡದಲ್ಲಿ ಇಟ್ಕೊಂಡಿಲ್ಲ.
18 ವರ್ಷದಿಂದ 45 ವಯೋಮಿತಿ ಹೇಳಿದ್ದೀವಿ ಹೊರತು ವಿದ್ಯಾಭ್ಯಾಸ ಅಂತ ಬಂದಾಗ Kannada ಓದು ಬರೆಯಲು ಗೊತ್ತಿರಬೇಕು ಅಂತ ಹೇಳ್ತೀವಿ. ಯಾಕೆಂದ್ರೆ ನಾವು ಸಾಕಷ್ಟು ಉದಾಹರಣೆಗಳನ್ನ ನಾವು ನೋಡ್ಬೋದು. ಎಂತೆಂಥ ದೊಡ್ಡ ದೊಡ್ಡ ಉದ್ಯಮಿಗಳು ಬರೇ 7th pass ಆಗಿರುವಂತಾಗಿರ್ಬೋದು, 10th pass ಆಗಿರುವಂಥವ್ರು ಕೂಡ ಆ ಉದ್ಯಮ ಕ್ಷೇತ್ರದಲ್ಲಿ ಮುಂದೆ ಬಂದಿರೋಂಗೆ ಇದ್ದಾರೆ. ಸೊ ನಾನು ಆವಾಗಲೇ ಹೇಳ್ದಾಗೆ ಮತ್ತೆ ಉದ್ಯಮಶೀಲತಾ ಒಂದು ಗುಣಗಳು ಏನಿದೆ ಆ ಗುಣಗಳನ್ನ ಅಳವಡಿಸ್ಕೊಂಡಿದ್ದೆ ಆಗ್ಲಿ ಇದೇ ವಿದ್ಯೆ ಇರಬೇಕು ಉದ್ಯಮದಲ್ಲಿ ಮುಂದೆ ಬರಬೇಕು ಅಂತ ಖಂಡಿತ ಇಲ್ಲ. ಸೊ ಹಾಗಾಗಿ ನಮಗೆ ಇದೇ ಶಿಕ್ಷಣ ಇರಬೇಕು ಅಂಥವ್ರಿಗೇನೆ ನಾವು ಈ ತರಬೇತಿಗಳನ್ನ ಕೊಡ್ತೀವಿ ಅಂತ ನಾವು ಎಲ್ಲೂ ಹೇಳೋದಿಲ್ಲ ಸರ್. ಯಾವ ತರಬೇತಿಗೆ ಯಾರು ಬೇಕಾದರೂ ಬಂದು ಸೇರ್ಕೊಂಡು ಕಲಿಬೋದು ಸರ್.
ಅಂದ್ರೆ ಉನ್ನತ ಶಿಕ್ಷಣದ ಅವಶ್ಯಕತೆ ಇಲ್ಲ.
ಇಲ್ಲ, ಉದ್ಯಮಿ ಆಗಬೇಕು ಅಂದ್ರೆ ಉನ್ನತ ಶಿಕ್ಷಣನೇ ಬೇಕು ಅಂತ ಖಂಡಿತವಾಗ್ಲೂ ಎಲ್ಲೂ ಇಲ್ಲ. ಅವರಿಗೆ ಆಸಕ್ತಿ ಇದ್ರೆ ಆ ಒಂದು ಫೀಲ್ಡ್ ಅಲ್ಲಿ ಖಂಡಿತವಾಗ್ಲೂ ಅವರು ಮುಂದೆ ಬರಬಹುದು.
ಮೇಡಮ್, ಈಗ ತಾವು ಹೇಳಿದ್ರಿ 1992ರಿಂದ ಮೈಸೂರಿನಲ್ಲಿ ತಮ್ಮ ಈ rudset ಸಂಸ್ಥೆ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಸಮುದಾಯದ ಜನತೆಗೆ ಒಂದು ತರಬೇತಿಯನ್ನು ಹಾಗೂ ಸ್ವಉದ್ಯೋಗದ ಒಂದು ಕೌಶಲ್ಯವನ್ನು ಬೆಳೆಸ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ ಮೇಡಮ್, ಇಷ್ಟು ವರ್ಷಗಳ ಕಾಲದಲ್ಲಿ ಅಲ್ಲಿ ಬಂದಂಥ ತರಬೇತಾರ್ಥಿಗಳು ತರಬೇತಿಯನ್ನು ಪಡ್ಕೊಂಡ ನಂತರ ತಮ್ಮ ಮುಂದಿನ ಭವಿಷ್ಯದಲ್ಲಿ ಯಾವ ರೀತಿಯಾದಂಥ ಒಂದು ಸ್ವಉದ್ಯೋಗವನ್ನು ಮಾಡ್ತಾ ಅಥವಾ ಒಂದು ಸ್ವಾವಲಂಬಿ ಜೀವನವನ್ನು ನಡೆಸಿರೋದು ಕುರಿತು ಒಂದಷ್ಟು ಯಶೋಗಾಥೆಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಮೇಡಮ್.
ಖಂಡಿತವಾಗ್ಲೂ ನಮ್ಮ ಸಂಸ್ಥೆಯಲ್ಲಿ 32 ವರ್ಷಗಳಲ್ಲಿ ಸಾಕಷ್ಟು ಜನ ತಮ್ಮ ಒಂದು ಸ್ವಾವಲಂಬಿ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ, ಸುಂದರ ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಅದರಲ್ಲಿ ನಾನು HD ಕೋಟೆಗೆ ಬಂದಿರೋದ್ರಿಂದ HD ಕೋಟೆಯವರನ್ನೇ ಒಂದೇ ಇಬ್ಬರು ಮೂರು ಜನಗಳನ್ನ ನಾವು ಯಶೋಗಾಥೆಯಲ್ಲಿ ತಗೊಳ್ಳೋದಾದ್ರೆ MB Guruswamy ಅಂತ ಹೇಳ್ಬಿಟ್ಟು ಅವರು ಅವರ ತಂದೆ ನುಗ್ಗು ಜಲಪಾತದಲ್ಲಿ ಕೆಲಸ ಮಾಡ್ತಿದ್ರು. ಅವರು ಕೂಡ ನೆಕ್ಸ್ಟ್ ಮೈಸೂರಿಗೆ ಬಂದು ಆಟೋಮೇಟಿವ್ ಆಕ್ಸಿಲ್ ಅಂತ ಒಂದು ಕಂಪ್ನಿಯಲ್ಲಿ ಬರೀ 750 ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಿದ್ರು. ಅವರು ಯಾವುದೋ ಮೂಲಕ ಒಂದು ವಿಷಯ rudset ಬಗ್ಗೆ, ಸಂಸ್ಥೆಯ ಬಗ್ಗೆ ವಿಷಯನ ತಿಳಿದು ಅವರು ಸಂಸ್ಥೆಗೆ ಬಂದು ರೇಡಿಯೋ ರಿಪೇರಿ ಮತ್ತೆ TV ರಿಪೇರಿಯ ಒಂದು ತರಬೇತಿಯನ್ನು ಪಡ್ಕೊಳ್ತಾರೆ. ತದನಂತರ ಸರಸ್ವತಿಪುರ ಮೈಸೂರಲ್ಲಿ ಒಂದು ರೇಡಿಯೋ ರಿಪೇರಿಯ ಒಂದು ಶಾಪನ್ನು ಓಪನ್ ಮಾಡ್ತಾರೆ. ಅದರ ಜೊತೆಗೆ ಅವರು ಐಕಾನ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಒಂದು ಬಿಸ್ನೆಸ್ ಅನ್ನ ಹುಟ್ಟಾಕೊಳ್ತಾರೆ. ಅದಾದ್ಮೇಲೆ PG centres ಮಾಡ್ತಾರೆ. ಇವತ್ತು ಪ್ಯಾಕೇಜಿಂಗ್ ಇಂಡಸ್ಟ್ರೀಸ್ ಓಪನ್ ಮಾಡಿ ಸುಮಾರು 60ರಿಂದ 70 ಮಹಿಳೆಯರಿಗೆ ಅವರೇ ಉದ್ಯೋಗವನ್ನ ನೀಡಿದ್ದಾರೆ. ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದು SLC ಅಥವಾ SLCಗಿಂತ ಬಿಲೋ ಇದೆ. ಆಗ್ಲೇ ಹೇಳ್ದಾಗೆ ಸೊ ಎಜುಕೇಶನ್ ಅನ್ನೋದು ಮ್ಯಾಟರೇ ಆಗಲ್ಲ ಒಂದು ಉದ್ಯಮಿ ಆಗಬೇಕು ಅಂತ ಹೇಳಿದ್ರೆ. ಇನ್ನು ಎರಡನೇ ಯಶೋಗಾಥೆ ಬೇಕು ಅಂತ ಹೇಳಿದ್ರೆ ರಾಜಮ್ಮ ಅಂತ ಅಂತರ ಸಂತೆ ಹತ್ರ ಒಂದು ಪಕ್ಕ ಹಳ್ಳಿಯವರು. ಅವರು ಕೂಡ ಅಂದಿನ ಕಾಲದಲ್ಲಿ ಸುಮಾರು ಒಂದು 20 ವರ್ಷಗಳ ಹಿಂದೆನೆ ಬಂದು ಅವರು ನಮ್ಮ ಸಂಸ್ಥೆಯಲ್ಲಿ ಟೈಲರಿಂಗ್ ತರಬೇತಿಯನ್ನ ಪಡೆದುಕೊಂಡವರು.
ಅವತ್ತು ಅವರು ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡು ಅವರ ಗಂಡನಿಗೂ ಟೈಲರಿಂಗ್ ಅವರೇ ಹೇಳ್ಕೊಟ್ಟು ಟೈಲರಿಂಗ್ ಶಾಪ್ ಓಪನ್ ಮಾಡಿದ್ದಾರೆ.
ಹಾಂ.
ಎಷ್ಟೋ ಒಂದು ಈ ಥರ ಹಾಸ್ಪಿಟಲ್ಸ್ಗಳಿಗೆ ಯೂನಿಫಾರ್ಮ್ ಕೊಡುವಂಥದ್ದು, ಹಾಗೆ ಅವರು ಸ್ವಾವಲಂಬಿ ಒಂದು ಜೀವನವನ್ನು ಕಟ್ಕೊಂಡಿದ್ದಾರೆ.
ಹ್ಮ್.
ಜೊತೆಗೆ ಆರ್ಥಿಕವಾಗಿ ಚೆನ್ನಾಗಿ ಬೆಳೆದಿದ್ದಾರೆ ಅಂತ ನಾವು ಹೇಳ್ಬೋದು.
ಹ್ಮ್.
ಅಂತರ ಸಂತೆಯಲ್ಲಿ ಒಂದು ದೊಡ್ಡ ಮನೆ ಕಟ್ಕೊಂಡಿದ್ದಾರೆ, ಬಾಡಿಗೆಗೆ ತುಂಬ ಶಾಪ್ಗಳಿಗೆ ಅವರಿಗೆ ಕೊಟ್ಟಿದ್ದಾರೆ. ಅಂದರೆ ಸಂಸ್ಥೆಗೆ ಬಂದು ಉದ್ಯಮಿ ಆಗಿರೋದರ ಜೊತೆಗೆ ಇನ್ನೊಂದಷ್ಟು ಜನಕ್ಕೆ ಉದ್ಯೋಗವನ್ನು ನೀಡಿರುವಂತಹ ಎಕ್ಸಾಂಪಲ್ನ ನಾವು ತಗೊಳ್ಬೋದು.
ಹ್ಮ್. ಕೊಟ್ಟಿದ್ದಾರೆ. ಹ್ಮ್.
ಜೊತೆಗೆ ಆರ್ಥಿಕವಾಗಿ ಚೆನ್ನಾಗಿ ಬೆಳೆದಿದ್ದಾರೆ ಅಂದರೆ ಸಂಸ್ಥೆಗೆ ಬಂದರೆ ಆ ಒಂದು ಪರಿವರ್ತನೆ ಆಗುತ್ತೆ ಅಂತ ನಾನಿಲ್ಲಿ ಹೇಳ್ಬೋದು.
ಹ್ಮ್ ಹ್ಮ್. ಹ್ಮ್.
ಇನ್ನು ಮೂರನೇದು ಬಂದು ಮಹಾದೇವ್ ಸ್ವಾಮಿ ಮತ್ತು ಸೋಮ್ ಸುಂದರ್ ಅಂತ ಹೇಳಿ ನಮ್ಮ KSRTC bus stand ಮೈಸೂರಲ್ಲಿ ಏನಿದೆ ಅದ್ರದ್ದು ಎದುರುಗಡೆ ಇರುವಂತಹ ಮಹಾರಾಜ ಕಾಂಪ್ಲೆಕ್ಸಲ್ಲಿ ಒಂದು ಫೋಟೋ ಲ್ಯಾಬ್ ಓಪನ್ ಮಾಡ್ಕೊಂಡಿದ್ದಾರೆ.
ಹ್ಮ್. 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 ಹಾಂ.
ಅವರು ಕೂಡ H D Kote ಕಡೆಯವರೇ ಅಂತಲೇ ಹೇಳಲಿಕ್ಕೆ ನಾನು ತುಂಬ ಖುಷಿ ಆಗುತ್ತೆ.
ಹ್ಮ್.
ಅವರು ಕೂಡ ಇವತ್ತು ಒಂದು ಒಳ್ಳೆ ವ್ಯವಹಾರನ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿಯಲ್ಲಿ ಅವ್ರದ್ದು ವ್ಯವಹಾರ ನಡೀತಾ ಇರುವಂಥದ್ದು. ನಾನು ಇವತ್ತು ತಗೊಂಡಿರುವಂತಹ ಯಶೋಗಾಥೆಗಳೆಲ್ಲವೂ H D Kote ತಾಲೂಕಿನವ್ರದ್ದು ಅಷ್ಟೇ.
ಹೌದು.
ಹಾಗೆ ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ಇದ್ದಾರೆ.
ಹ್ಮ್ ಹ್ಮ್.
ನಮ್ಮಲ್ಲೇ ಇನ್ನೊಬ್ರು ಮಂಜುನಾಥ್ ಅಂತೇಳಿ ಫೋಟೋಗ್ರಫಿ ಕಲಿತು ಅವರು ಕೊಡಗಿನ ಸೈಡ್ ಅವರು ಇವತ್ತು ನಮ್ಮ ಸಂಸ್ಥೆಯಲ್ಲೇ ತರಬೇತಿದಾರರಾಗಿ ಕೂಡ ಕೆಲಸ ಮಾಡ್ತಾರೆ.
ಹ್ಮ್.
ಯಾರು ಮುಂದಿನ ದಿನಗಳಲ್ಲಿ ಈಗ ಫೋಟೋಗ್ರಫಿ ವಿಡಿಯೋಗ್ರಫಿ ಕಲೀಲಿಕ್ಕೆ ಬರ್ತಿದ್ದಾರೆ ಅವರಿಗೆ ತರಬೇತಿ ನೀಡುವಂಥದ್ದು.
ಹ್ಮ್.
ಸಂಧ್ಯಾ ಸುರೇಶ್ ಅಂತೇಳಿ ಮೈಸೂರಿನವರೇ, ಅವರು ಕೂಡ ಬ್ಯೂಟಿ ಪಾರ್ಲರಲ್ಲಿ ಚೆನ್ನಾಗಿ ಇನ್ನು ಹೆಚ್ಚಿನ ತರಬೇತಿಯನ್ನು ಪಡೆದು ಅವರು ಕೂಡ ನಮ್ಮ ಸಂಸ್ಥೆಯಲ್ಲೇ ತರಬೇತಿದಾರರಿಗೆ ತರಬೇತಿ ನೀಡಲಿಕ್ಕೆ ಬರ್ತಿದ್ದಾರೆ.
ಹಾಂ.
ಹೀಗೆ ಸಾಕಷ್ಟು ಜನ ತಮ್ಮ ತಮ್ಮ ಸ್ವಾವಲಂಬಿ ಜೀವನಗಳನ್ನ ಕಟ್ಕೊಂಡಿದ್ದಾರೆ ಸರ್.
ಹ್ಮ್. ಹ್ಮ್ ಹ್ಮ್. ಮೇಡಮ್, ಈಗ ಅದೇ ರೀತಿ ಈಗ ತಾವು ಹೇಳ್ದಂಗೆ ಆ ಸಂಸ್ಥೆನೆಲ್ಲ ಎತ್ಕೊಂಡು ಈ ರೀತಿಯ 30 ದಿನಗಳ ಕಾಲ ಆಗಿರ್ಬೋದು, 15 ದಿನಗಳ ಕಾಲ ಆಸಕ್ತಿ ಉಳ್ಳ ತರಬೇತಿಯನ್ನು ಪಡ್ಕೊಂಡ ನಂತರ ಆ ಅಭ್ಯರ್ಥಿಗಳು ಸ್ವಉದ್ಯೋಗವನ್ನು ಮಾಡೋ ನಿಟ್ಟಿನಲ್ಲಿ ಅಥವಾ ಒಂದು ಸ್ವಾವಲಂಬಿ ಜೀವನವನ್ನು ನಡೆಸೋ ನಿಟ್ಟಿನಲ್ಲಿ ಅವರ ತರಬೇತಿ ಆದ ನಂತರ ಆ ಸಂಸ್ಥೆ ಕಡೆಯಿಂದ ಯಾವ ರೀತಿಯಾದಂಥ ಸಹಾಯ ಮಾರ್ಗಗಳನ್ನು ಕಲ್ಪಿಸಿಕೊಡ್ಲಾಗುತ್ತೆ ಮೇಡಮ್?
ಇಲ್ಲೂ ಕೂಡ ನಮ್ಮ ಸಂಸ್ಥೆ ಬೇರೆ ಒಂದು ತರಬೇತಿ ಸಂಸ್ಥೆಗಳಿಗೆ ಹೋಲಿಸಿದ್ರೆ ವಿಶಿಷ್ಟ ಅಂತಲೇ ಹೇಳ್ಬೋದು.
ಹಾಂ.
ಯಾಕೆಂದರೆ ಯಾವುದೇ ಒಂದು ತರಬೇತಿ ಸಂಸ್ಥೆಗೆ ತರಬೇತಿ ಹೋದ ಮೇಲೆ ಅಲ್ಲಿಂದ ಒಂದು ಸಂಬಂಧ ಮುಗಿಯುತ್ತೆ.
ಹ್ಮ್. ಹೌದು.
ಆದರೆ ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಆದ ಮೇಲೂ ಕೂಡ ನಾವು ಬೆಂಗಾವಲು ಸೇವೆ ಅಂತ ಹೇಳಿ ನಾವು ಅವರಿಗೆ 2 ವರ್ಷಗಳ ಕಾಲ ಅವ್ರನ್ನ ನಾವು ಫಾಲೋ ಅಪ್ ಮಾಡ್ತೀವಿ.
ಹ್ಮ್.
ನಮ್ಮಲ್ಲಿ ತರಬೇತಿ ಆದ ನಂತರ ಅವರ ಮನೆಗಳಿಗೆ ನಾವು ಭೇಟಿ ನೀಡಿ ಇಲ್ಲಿ ಪಡ್ಕೊಂಡಿರುವಂತಹ ತರಬೇತಿಯನ್ನು ಯೂಸ್ ಮಾಡ್ಕೊಂಡು ಅವರು ಉದ್ಯಮನ ಮಾಡ್ತಿದ್ದಾರಾ, ಮಾಡ್ತಿಲ್ಲ ಅಂತಂದರೆ ಅವರು ಪಡ್ತಾ ಇರುವಂತಹ ಕಷ್ಟಗಳೇನು, ಅಥವಾ ಅವರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಬ್ಯಾಂಕಿನ ಸಾಲಕ್ಕೆ ಯೋಜನೆ ಪ್ರಿಪೇರ್ ಮಾಡಬೇಕಾಗಿರುತ್ತೆ, ಅವರಿಗೆ ವಾರ್ಷಿಕ ಯೋಜನೆ ಪ್ರಿಪೇರ್ ಮಾಡಲಿಕ್ಕೆ ಬರ್ತೇ ಇಲ್ಲದೆ ಇರ್ಬೋದು, ಪ್ರಾಜೆಕ್ಟ್ ರಿಪೋರ್ಟ್ ಮಾಡಲಿಕ್ಕೆ, ಅಥವಾ ಯಾವುದೋ ಒಂದು ಲೈಸೆನ್ಸ್ ತಗೋಬೇಕು ಆ ಒಂದು ಉದ್ಯಮನ ಪ್ರಾರಂಭ ಮಾಡಲಿಕ್ಕೆ, ಬಟ್ ಅವರಿಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿ ಸಿಗುತ್ತೆ ಅದು ಅಂತ ವಿಷಯಗಳು ತಿಳಿದಿಲ್ಲದೆ ಇರ್ಬೋದು.
ಹ್ಮ್. ಹ್ಮ್. ಹಾಂ. ಹ್ಮ್. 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 ಹ್ಮ್.
ಇಂಥ ಒಂದು ಅವರಿಗೆ ಯಾವುದೇ ಒಂದು ಉದ್ಯಮೆಯನ್ನು ಪ್ರಾರಂಭ ಮಾಡಲಿಕ್ಕೆ ಎಲ್ಲಿ ಅವರು ಫೇಲ್ಯೂರ್ ಆಗ್ತಿದ್ದಾರೆ ಅಥವಾ ಎಲ್ಲಿ ಅವರಿಗೆ ಇನ್ಫಾರ್ಮೇಷನ್ನ ಕೊರತೆ ಇದೆ, ಅದಕ್ಕೆ ಸಂಸ್ಥೆ ಏನು ಹೆಲ್ಪ್ ಮಾಡ್ಬೋದು, ಸಹಾಯ ಮಾಡಿ ಅವರಿಗೆ ಆ ಉದ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡ್ಬೋದು ಅಂತೇಳಿ 2 ವರ್ಷಗಳ ಸತತ ಕಾಲ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇರ್ತೀವಿ ಸರ್.
ಹ್ಮ್. ಹೌದು. ಫಾಲೋ ಅಪ್ ಮಾಡ್ತೀವಿ. ಹ್ಮ್ ಹ್ಮ್.
ಇದು ಒಂದು ನಮ್ಮ ಸಂಸ್ಥೆಯ ವಿಶಿಷ್ಟ.
ಹ್ಮ್. ಮೇಡಮ್, ಜೊತೆಗೇನೆ ಈ ತರಬೇತಿ ಪಡ್ಕೊಳ್ಬೇಕಾದ್ರಾಗಿರ್ಬೋದು ಅಥವಾ ತರಬೇತಿ ಪಡ್ಕೊಂಡ ನಂತರ ತಮ್ಮ ಸ್ವಉದ್ಯೋಗನ ಮಾಡೋ ನಿಟ್ಟಿನಲ್ಲಿ ಕೆಲವೊಂದು ಅಗತ್ಯ ದಾಖಲೆಗಳ ಅವಶ್ಯಕತೆ ಇದ್ದೇ ಇರ್ತದೆ ಆ ಅಭ್ಯರ್ಥಿಗಳಿಗೆ. ಅವು ಯಾವ್ಯಾವ ಇರ್ತವೆ ಮೇಡಮ್?
ನಮ್ಮ ಸಂಸ್ಥೆಗೆ ತರಬೇತಿಯನ್ನು ತಗೊಳ್ಬೇಕು ಅಂತ ಬಂದರೆ ಅವರಿಗೆ ಆಧಾರ್ ಕಾರ್ಡ್ ಕಂಪಲ್ಸರಿ ಇರುತ್ತೆ.
ಹ್ಮ್. ಹಾಂ.
ಅದ್ರ ಜೊತೆಗೆ ನಾವು ಆಗ್ಲೇ ಹೇಳ್ದಂಗೆ BPL card ಹೋಲ್ಡರ್ಸ್ಗೆ, ಏನು ಬಡತನ ರೇಖೆಗಿಂತ ಕೆಳಗಿನ ಒಂದು ಕುಟುಂಬಕ್ಕೆ ಪ್ರಾಶಸ್ತ್ಯ ನೀಡೋದ್ರಿಂದ ಅವರು BPL card ಹೋಲ್ಡರಾ ಇಲ್ವಾ ಅಂತ ತಿಳ್ಕೊಳ್ಳಿಕ್ಕೆ ನಮಗೆ ರೇಷನ್ ಕಾರ್ಡಿನ ಅವಶ್ಯಕತೆ ಇದೆ.
ಹ್ಮ್. ಹೌದು. ಹ್ಮ್.
ಅದರ ಬಿಟ್ಟರೆ 3ರಿಂದ 4 ಭಾವಚಿತ್ರ ಅಷ್ಟೇ ನಮ್ಮ ಒಂದು ಸಂಸ್ಥೆಯಲ್ಲಿ ತರಬೇತಿ ತಗೊಳ್ಳಿಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಸರ್.
ಹ್ಮ್ ಹ್ಮ್.
ಅದರ್ವೈಸ್ ಇನ್ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟ್ಸ್ ನಾವು ಕೇಳೋದಿಲ್ಲ.
ಮೇಡಮ್, ಅದೇ ರೀತಿ 32 ವರ್ಷಗಳ ಕಾಲ ಮೈಸೂರಿನಲ್ಲಿ ಈ ರೀತಿಯ ವಿವಿಧ ರೀತಿಯ ತರಬೇತಿಗಳನ್ನ ಕೊಡ್ತಾ ಬರ್ತರ ಜೊತೆಗೆ ಮುಂದೆ ಸಂಸ್ಥೆ ಇನ್ನೇನೆಲ್ಲ ಯೋಜನೆಗಳನ್ನ ಹಾಕೊಂಡಿದೆ ಮೇಡಮ್ ಸಮುದಾಯಕ್ಕೆ ತನ್ನ ಸೇವೆಯನ್ನು ಸಲ್ಲಿಸಲಿಕ್ಕೆ?
ನಮ್ಮ ಸಂಸ್ಥೆಯ ಗುರಿ ಉದ್ದೇಶಗಳಲ್ಲಿ ಏನು ಒಂದು ನಿರುದ್ಯೋಗವನ್ನು ತೊಡೆದಾಕೋದು ಅಂತ ಒಂದು ಏನು ಮುಖ್ಯ ಉದ್ದೇಶ ಇದೆ.
ಹ್ಮ್.
ಅದರ ಜೊತೆಗೆ ನಾವು ನಮ್ಮ ಸಂಸ್ಥೆಯ ಹೆಸರಲ್ಲೇ ಇದೆ ಗ್ರಾಮಾಭಿವೃದ್ಧಿ ಅಂತ ಹೇಳ್ಬಿಟ್ಟು.
ಹ್ಮ್.
ಸೊ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಸಮುದಾಯದಲ್ಲಿ ಕಾರ್ಯಕರ್ತರು ಯಾರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಯಾವ್ದಾರ ರೀತಿ ತರಬೇತಿಗಳು ಬೇಕು ಅಂತ ಹೇಳಿದ್ರೆ ಅವರು ನಮ್ಮ ಸಂಸ್ಥೆಗೆ ಬಂದು ತರಬೇತಿಗಳನ್ನ ಪಡ್ಕೊಳ್ಬಹುದು.
ಹ್ಮ್.
ಜೊತೆಗೆ ಈ ಒಂದು ಮಾನವ ಸಂಪನ್ಮೂಲ ಏನಿದೆ, ತುಂಬ ಯುವಕ ಯುವತಿಯರು ಅವರು ಕೆಲಸ ಸಿಕ್ಕಿಲ್ಲ ಅಂತ ಹೇಳಿದಾಗ ಅವರು ಒಂದು ಸಮಾಜಘಾತುಕ ಚಟುವಟಿಕೆಗಳಲ್ಲಿ ಅವರು ಇನ್ವಾಲ್ವ್ ಆಗುವಂಥದ್ದು ಅಥವಾ ಕೆಟ್ಟ ಚಟಗಳಿಗೆ ದಾಸರಾಗುವಂಥದ್ದು, ಇದೆಲ್ಲವನ್ನು ತೊಡೆದಾಕುವುದು ಕೂಡ ಸಂಸ್ಥೆಯ ಉದ್ದೇಶವಾಗಿದೆ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ಒಳ್ಳೆಯ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋದು ಸಂಸ್ಥೆಯ ಉದ್ದೇಶ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾರು ತರಬೇತಿಯನ್ನು ಪಡ್ಕೊಂಡಿದ್ದಾರೆ ಅವರಿಗೆ ಮತ್ತೆ ಬೆಳವಣಿಗೆ ತರಬೇತಿ ಅಂತ ಹೇಳಿ ನಾವು ಗ್ರೋತ್ ಪ್ರೋಗ್ರಾಮ್ ಅಂತ ಹೇಳಿ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಅಡ್ವಾನ್ಸ್ಡ್ ಪ್ರೋಗ್ರಾಮ್ಗಳು ಅವರಿಗೆ ಆಲ್ರೆಡಿ ಮತ್ತೆ ನಮ್ಮಲ್ಲಿ ತರಬೇತಿ ಪಡ್ಕೊಂಡಿರೋರಿಗೇನೆ ಇನ್ನ ಹೆಚ್ಚಿನ ಒಂದು ತರಬೇತಿಗಳನ್ನ, ಇನ್ನ ಒಂದು ಉದ್ಯಮನ ಪ್ರಾರಂಭ ಮಾಡಿದ್ರು ಆ ಉದ್ಯಮದಲ್ಲಿ ಇನ್ನ ಹೆಚ್ಚಾಗಿ ಮೇಲೆ ಹೇಗೆ ಹೋಗಬೇಕು, ಇನ್ನೇನೆಲ್ಲ ಅವರು ಕೆಲವೊಂದು ಪ್ರಿಕಾಷನ್ಸ್ ಆಗಿರ್ಬೋದು, ಅಥವಾ ಎಲ್ಲಿ ನಾವು ಸ್ವಲ್ಪ ವಿಶಿಷ್ಟವಾಗಿ ಯೋಚನೆ ಮಾಡಿ ಆ ಬಿಸ್ನೆಸ್ಸಲ್ಲಿ ಮುಂದೆ ಬರುವಂಥದ್ದು, ಇಂಥ ಒಂದು ಪ್ರೋಗ್ರಾಮ್ಗಳನ್ನೆಲ್ಲ ಕೂಡ ನಾವು ನಮ್ಮ ಸಂಸ್ಥೆಯಲ್ಲಿ ಅವರಿಗೆ ಮಾಡ್ತಾ ಇದ್ದೀವಿ.
ಹ್ಮ್. ಮಾಡಲಿಕ್ಕೆ. ಹ್ಮ್. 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 ಹ್ಮ್.
ಸೊ ಹೀಗೆ ಅವರು ಒಂದು ಸಂಸ್ಥೆಯ ಒಂದು ಉದ್ದೇಶದಲ್ಲಿ ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಸ್ವಾವಲಂಬ ಆಗೋದು ಜೊತೆಗೆ ಅವನು ಒಂದು ಸ್ವಾವಲಂಬಿ ಆದ್ರೆ ಅವನು ತನ್ನ ಹಳ್ಳಿಯಲ್ಲಿ ಒಂದು 10 ಜನ ಆ ಥರ ಆಯಿತು ಅಂತಂದ್ರೆ ಆ ಒಂದು ಸಮಾಜ ಚೆನ್ನಾಗಿ ಆಯಿತು, ಸಮಾಜದಿಂದ ಒಂದು ಸಮುದಾಯನೇ ಒಂದು ಅಭಿವೃದ್ಧಿ ಆಯಿತು ಅಂತ ಹೇಳಿ ಇದು ಈ ರೀತಿ ಆದಂತಹ ಒಂದು ಉದ್ದೇಶವನ್ನು ಇಟ್ಕೊಂಡೇ ಈ ಒಂದು ಸಂಸ್ಥೆ ನಡೆಸ್ತಾ ಇರುವಂತಹ ಒಂದು ಈ ಕಾರ್ಯಕ್ರಮ.
ಹ್ಮ್. ಹೌದು. ಗ್ರಾಮ. ಹೌದು. ಆಗುತ್ತೆ. ಹ್ಮ್. ಹ್ಮ್.
ಹಾಗಾಗಿ ನಾನು ಹೇಳ್ಬೋದು, ಪ್ರತಿ ಸಾರಿ ನಾನು ನಮ್ಮ ಸಂಸ್ಥೆಯಲ್ಲಿ ಬರುವಂತಹ ತರಬೇತಿದಾರಿಗೆ ನಾನು ಹೇಳೋದು ಇಷ್ಟೇ, ಯಾವಾಗ್ಲೂ ನೀವು ಇಲ್ಲಿಂದ ಹೋದ್ಮೇಲೆ ಉದ್ಯಮದಲ್ಲಿ ಎಷ್ಟು ಸೆಟಲ್ ಆಗ್ತಿರೋ ಅನ್ನೋದಕ್ಕಿಂತ ಮುಖ್ಯವಾಗಿ ನೀವು ಈ ಒಂದು ಸಂಸ್ಥೆಗೆ ಬಂದಮೇಲೆ ನಿಮ್ಮ ಜೀವನ ಪರಿವರ್ತನೆ ಆಗುತ್ತೆ, ನೀವು ಸಮಾಜವನ್ನು ನೋಡೋ ದೃಷ್ಟಿ ಚೆನ್ನಾಗುತ್ತೆ, ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಒಬ್ಬ ಇನ್ನೊಬ್ಬರಿಗೆ ಮಾದರಿಯಾಗಿ ನೀವು ಬದುಕ್ತೀರಾ ಅಂತಂತನೂ ಅಟ್ಲೀಸ್ಟ್ ಅಷ್ಟಾದರೂ ಆಗುತ್ತೆ ಈ ಒಂದು ಸಂಸ್ಥೆಗೆ ಬಂದಮೇಲೆ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ.
ಹ್ಮ್. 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 ಹೌದು. ಹ್ಮ್. ಹ್ಮ್.
ಸೊ ಈ ನಿಟ್ಟಿನಲ್ಲಿ ಸಮುದಾಯಕ್ಕೂ ಕೂಡ ನಮ್ಮ ಒಂದು ಸಂಸ್ಥೆಯಿಂದ ಒಂದು ಒಳ್ಳೆಯ ಸಮುದಾಯ ಅಥವಾ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಕೂಡ ಸಹಾಯ ಆಗ್ತಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಹ್ಮ್. ಹ್ಮ್. ಭಾಳ ಸಂತೋಷ ಮೇಡಮ್. ಸಾಕಷ್ಟು ವಿಚಾರಗಳನ್ನು ತಮ್ಮ rudset ಸಂಸ್ಥೆಯಲ್ಲಿ ಸಿಗ್ತಿರುವಂಥ ಆ ತರಬೇತಿಗಳಾಗಿರ್ಬೋದು ಅಥವಾ ಆ ಸೇವೆಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಮೇಡಮ್. ಮೇಡಮ್, ಅದೇ ರೀತಿ ಈಗ ತಮ್ಮ ಸಂಸ್ಥೆ ಕಡೆಯಿಂದ ಈ ಥರ ವಿವಿಧ ರೀತಿಯ ಕೌಶಲ್ಯ ಆಧಾರಿತ ತರಬೇತಿಗಳನ್ನ ನೀಡೋದ್ರ ಜೊತೆಗೆ ಆ ಸವಲತ್ತುಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಸಮುದಾಯದವರ ಪಾತ್ರ ಹೇಗಿರಬೇಕು ಮೇಡಮ್?
ತುಂಬ ಜನಕ್ಕೆ ಏನಾಗಿದೆ ಅಂತಂದ್ರೆ ಇವಾಗ ಎಲ್ಲವೂ ಉಚಿತವಾಗಿ ಸಿಗುತ್ತಾ ಇರೋದ್ರಿಂದ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದ್ರದ್ದು ಇಂಪಾರ್ಟೆನ್ಸ್ ತುಂಬ ಜನಗಳಿಗೆ ಗೊತ್ತಾಗ್ತಾ ಇಲ್ಲ.
ಹಾಂ, ಗೊತ್ತಾಗ್ತಾ ಇಲ್ಲ. ಹ್ಮ್.
ನಾವು ನಿಜವಾಗ್ಲೂ ಇಷ್ಟು ಉಚಿತವಾಗಿ ಇಂಥ ಒಳ್ಳೆ ತರಬೇತಿಯನ್ನ ಕೊಡ್ತಾ ಇದ್ರು ನನಗೆ ಜನಗಳು ಬರೋದ ಒಂದು ಸಂಖ್ಯೆ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ.
ಹಾಂ.
ಎಲ್ಲರೂ ತುಂಬ ಅವರ ಒಂದು ಸಮಯವನ್ನ ಮೊಬೈಲ್ ನೋಡ್ಕೊಳ್ಳೋದಾಗಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ಪ್ರಾಡಕ್ಟಿವ್ ಇಲ್ಲ ಅಂತ ಒಂದು ತಮ್ಮ ಒಂದು ಸಮಯವನ್ನ ಮೀಸಲಿಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ ಇತ್ತೀಚಿನ ಯುವಕ ಯುವತಿಯರು.
ಹ್ಮ್.
ಸೊ ಅಂತ ಒಂದು ಯುವಕ ಯುವತಿಯರು ಈ ತರದ ಸಾಕಷ್ಟು ತರಬೇತಿ ಸಂಸ್ಥೆಗಳಾಗಿರ್ಬೋದು ಅಥವಾ ಸರ್ಕಾರದ ಸವಲತ್ತುಗಳನ್ನಾಗಿರ್ಬೋದು, ಅದರ ಬಗ್ಗೆ ಅವರು ಹೆಚ್ಚಿನ ಗಮನ ಕೊಟ್ಟು ಅಲ್ಲಿ ಬಂದು ಅವರು ತರಬೇತಿಯನ್ನ ಪಡ್ಕೊಂಡ್ರೆ ಖಂಡಿತವಾಗ್ಲೂ ಅವರ ಒಂದು ಯೋಚನೆ ಏನಿತ್ತು ಸಮಾಜದ ಬಗ್ಗೆ ಆಗಿರ್ಬೋದು, ತಮ್ಮ ಜೀವನದ ಬಗ್ಗೆ ಆಗಿರ್ಬೋದು, ಅದು ಬದಲಾಗುತ್ತೆ.
ಹ್ಮ್. ಕೊಂಡ್ರೆ. ಹ್ಮ್. ಹೌದು.
ಆವಾಗ ಅವರು ಒಂದು ಒಳ್ಳೆ ಒಂದು ಜೀವನವನ್ನು ರೂಪಿಸ್ಕೊಳ್ಬಹುದು.
ಹ್ಮ್.
ಸೊ ಸಮುದಾಯದ ಜನಕ್ಕೆ ನಾನು ಹೇಳೋದು ಇಷ್ಟೇ, ಖಂಡಿತವಾಗ್ಲೂ ಈ ಥರ ನಮ್ಮ ಒಂದು ಸಂಸ್ಥೆ ಅಷ್ಟೇ ಅಲ್ಲ, ಈ ಥರ ಸಾಕಷ್ಟು ಸಂಸ್ಥೆಗಳು ಈ ಸಮುದಾಯಕ್ಕೋಸ್ಕರ ಸಮಾಜಕ್ಕೋಸ್ಕರ ತುಂಬ ದುಡಿತಾ ಇದ್ದಾವೆ.
ಹ್ಮ್. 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 ಹ್ಮ್.
ಅಂತ ಒಂದು ಸಂಸ್ಥೆಗಳ ಬಗ್ಗೆ ಮಾಹಿತಿನ ಪಡ್ಕೊಂಡು ಅದರಿಂದ ಸಿಗ್ತಾ ಇರುವಂಥ ಸವಲತ್ತುಗಳನ್ನ ಬಳಸ್ಕೊಳ್ಳಿ.
ಹ್ಮ್.
ಖಂಡಿತವಾಗ್ಲೂ ಯಾರು ಆರ್ಥಿಕವಾಗಿ ತುಂಬ ಹಿಂದೆ ಇದ್ದೀರಾ ಅವ್ರಿಗೆಲ್ಲರಿಗೂ ಉಚಿತವಾಗಿ ನೀಡ್ತಾ ಇರೋದ್ರಿಂದ ಬಂದು ಕೌಶಲ್ಯಗಳನ್ನ ಬೆಳೆಸ್ಕೊಂಡು ಸ್ವಾವಲಂಬ ಜೀವನವನ್ನ ಕಟ್ಕೋಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್. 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 ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ samajika savalatthu ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಮ್ಮ rudset ಗ್ರಾಮಾಭಿವೃದ್ಧಿ ಮತ್ತು ಸ್ವಉದ್ಯೋಗ ತರಬೇತಿ ಸಂಸ್ಥೆಯಲ್ಲಿ ಯಾವ ರೀತಿಯಾದಂಥ ಸೇವೆಗಳು ಸಿಗ್ತಾ ಇದೆ, ಯಾವ ರೀತಿಯಾದಂಥ ತರಬೇತಿಗಳನ್ನು ಕೊಡಲಾಗ್ತಾ ಇದೆ, ಮತ್ತು ಈ ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ಯಾವ ರೀತಿಯಾದೆಲ್ಲ ಮಾನದಂಡಗಳಿರುತ್ತೆ, ಜೊತೆಗೆ ಈ ತರಬೇತಿಯನ್ನು ಪಡ್ಕೊಂಡ ನಂತರ ಆ ಅಭ್ಯರ್ಥಿಗಳಿಗೆ ಅವರ ಸ್ವಉದ್ಯೋಗವನ್ನು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಅಥವಾ ಸ್ವಾವಲಂಬಿ ಜೀವನವನ್ನು ಕಟ್ಕೊಳ್ಳೋ ನಿಟ್ಟಿನಲ್ಲಿ ಸಂಸ್ಥೆ ಅವರ ಜೊತೆಗಿದ್ದು ಯಾವ ರೀತಿಯಾದಂಥ ಸಹಾಯವನ್ನು ಮಾಡ್ತಾ ಬರ್ತಾ ಇದೆ, ಈ ರೀತಿಯ ಸಹಾಯವನ್ನು ಪಡ್ಕೊಂಡಂಥವ್ರು ಪ್ರಸ್ತುತ ಸಮುದಾಯದಲ್ಲಿ ಯಾವ ರೀತಿಯಾದ ಒಂದು ಉತ್ತಮ ಜೀವನವನ್ನು ಕಟ್ಕೊಂಡು ತಮ್ಮ ಯಶಸ್ಸನ್ನು ಕಾಣ್ತಾ ಇದ್ದಾರೆ, ಮತ್ತು ಈ ರೀತಿಯ ಸೇವೆ ಸೌಲಭ್ಯಗಳು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಸಮುದಾಯದ ಪಾತ್ರ ಏನಿರುತ್ತೆ, ಈ ಎಲ್ಲ ವಿಚಾರಗಳ ಕುರಿತು ಹಾಗೆಯೇ ತಮ್ಮ ಸಂಸ್ಥೆಯ ಸಮಗ್ರ ಮಾಹಿತಿಯನ್ನು ಕುರಿತು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಧನ್ಯವಾದಗಳು ಸರ್. ಈ ಒಂದು Janadhwani ಸಮುದಾಯ ಬಾನುಲಿ ಕೇಂದ್ರದ ಮೂಲಕ ನಾನು H D Kote ತಾಲೂಕಿನ ಎಲ್ಲ ಒಂದು ಜನಗಳಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ಸಂಸ್ಥೆಯ ಒಂದು ಅವಕಾಶವನ್ನು ಯೂಸ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರೂ ನಮ್ಮ ಒಂದು ಸಂಸ್ಥೆಗೆ ಬಂದು ತರಬೇತಿಯನ್ನು ಪಡ್ಕೊಂಡು ಒಂದು ಸ್ವಾವಲಂಬಿ ಜೀವನವನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಒಂದು ಮೊಬೈಲ್ ನಂಬರ್ನ ನಿಮಗೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.
ಯಾವಾಗ ಬೇಕಾದರೂ ಕಾಲ್ ಮಾಡಿ ನೀವು ಒಂದು ಸಂಸ್ಥೆಯ ಬಗ್ಗೆ ಮಾಹಿತಿ ಪಡ್ಕೊಳ್ಳಾಗಿರ್ಬೋದು, ಯಾವ್ಯಾವ ತರಬೇತಿ ಸಿಗುತ್ತೆ ಅಂತ ಹೇಳಿರ್ಬೋದು, ಅಪ್ಲಿಕೇಶನ್ ಹೇಗೆ ಹಾಕಿ ಈ ಸಂಸ್ಥೆಗೆ ಬರ್ಬೋದು ಅಂತ ಹೇಳೋಕ್ಕೆ ಆಗಿರ್ಬೋದು, ಯಾವುದಕ್ಕೆ ಬೇಕಾದ್ರೂ ಕಾಲ್ ಮಾಡಿ ವಿಷಯಗಳನ್ನ ತಿಳ್ಕೊಂಡು ದಯವಿಟ್ಟು ಈ ಒಂದು ಸಂಸ್ಥೆಗೆ ಬಂದು ನಿಮ್ಮ ಒಂದು ತರಬೇತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮೊಬೈಲ್ ಸಂಖ್ಯೆ 9449860466 ಈ ಒಂದು ಸಂಖ್ಯೆಗೆ ಕಾಲ್ ಮಾಡಿ ಸಾಕಷ್ಟು ಮಾಹಿತಿನ ತಿಳ್ಕೊಳ್ಳಿ ಅಂತ ನಾನು ಈ ಒಂದು Janadhwani ಸಮುದಾಯ ಬಾನುಲಿ ಕೇಂದ್ರ ಮೂಲಕ H D Kote ತಾಲೂಕಿನ ಎಲ್ಲ ಜನಗಳಿಗೆ ನಾನು ವಿನಂತಿಸಿಕೊಳ್ತೀನಿ ಸರ್.
ಹ್ಮ್. ಹ್ಮ್.
Thank you.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ samajika savalatthu ಕಾರ್ಯಕ್ರಮದಲ್ಲಿ rudset ಗ್ರಾಮಾಭಿವೃದ್ಧಿ ಮತ್ತು ಸ್ವಉದ್ಯೋಗ ತರಬೇತಿ ಸಂಸ್ಥೆಯಲ್ಲಿನ ತರಬೇತಿಗಳು ಹಾಗೂ ಸೇವೆಗಳ ಕುರಿತು rudset ಸಂಸ್ಥೆಯ ನಿರ್ದೇಶಕರಾದ ಶ್ರೀಮತಿ ಸರಿತಾರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ samajika savalatthu ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
samajika savalatthu.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.